ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವಾವಸು ಸಂವತ್ಸರ ದಕ್ಷಿಣಾಯನ ಆಶ್ವೀಜ ಮಾಸ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಚಂದ್ರ ಕುಂಭರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇರ್ತಕ್ಕಂಥ ಸಮಯ. ಅದರಲ್ಲಿ ಬರ್ತಕ್ಕಂಥ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ನಕ್ಷತ್ರದಲ್ಲಿ ಈ ವಾರ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಗ್ರಹದ ವಿಚಾರವಾಗಿ ನಾವು ನೋಡೋದಾದರೆ ಯಥಾಸ್ಥಿತವಾಗಿ ಮಿಥುನ ರಾಶಿಯಲ್ಲಿ ಗುರು ಕಾಯ್ಕೊಂಡಿರ್ತಕ್ಕಂಥದ್ದಿದೆ. ಹಾಗೆ ಶುಕ್ರ ಮತ್ತು ಕೇತು ಸಿಂಹರಾಶಿಯಲ್ಲಿರ್ತಕ್ಕಂಥದ್ದು, ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಬುಧ ಮತ್ತು ಕುಜ ಸ್ಥಿತವಾಗಿರ್ತಕ್ಕಂಥದ್ದು ತುಲಾರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಯಥಾಸ್ಥಿತವಾಗಿ ರಾಹು ಕುಂಭರಾಶಿ, ಶನಿ ವಕ್ರನಾಗಿ ಮೀನರಾಶಿ. ನೋಡಿ, ಶುಕ್ ಕುಜ ಮತ್ತು ಬುಧ ಸಂಗಮವಾಗಿದೆ. ಇದು ಒಂದು ರೀತಿಯಾಗಿ ಒಂದು ಟ್ರೆಮಂಡಸ್ ಆಗಿರ್ತಕ್ಕಂಥ ಒಂದು ಯೋಗದ ಫಲ. ಅಂದರೆ ಅರ್ಥಾತ್ ಇದು ಗುಡ್ ಅಂಡ್ ಬ್ಯಾಡ್ ಎರಡೂ ನೋಡಬೇಕಾಗುತ್ತೆ. ಬುದ್ಧಿಗೆ ಕಾರಕ ಕುಜ ಒಂದು ಪವರ್ಫುಲ್, ಇವೆರಡು ಸೇರಿದಾಗ ಒಂದು ಬುದ್ಧಿ ಪವರ್ ಎರಡೂ ಸೇರಿದಾಗ ಟ್ರೆಮೆಂಡಸ್ ಆಗಿರ್ತಕ್ಕಂಥ ಒಂದು ಕಾಲ. ಕೆ ಆದರೆ ಕೆಲವೊಬ್ಬರಿಗೆ ಸಮಸ್ಯೆ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ಕೊನೆಯ ಭಾಗ ಹತ್ತೊಂಬತ್ತನೇ ತಾರೀಕು ಶುಕ್ರ ಸಹಿತವಾಗಿ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಕನ್ಯಾ ರಾಶಿ ಶುಕ್ರನಿಗೆ ನೀಚ ಸ್ಥಾನ, ಬಲವಿಲ್ಲ ಶುಕ್ರನ ಬಲ. ಸೂರ್ಯನೊಟ್ಟಿಗೆ ಅದು ಕೂಡ ಒಂದು ಬಲದ ಸಾಂಕೇತಿಕವಾಗಿ ಅಷ್ಟು ಉತ್ತಮವನ್ನು ನೋಡಲಿಕ್ಕಾಗೋದಿಲ್ಲ. ಆಮೇಲೆ ಕೋ ಮ ಮೆಲಗಿ ಶುಕ್ರ ಒಂದು ಶುಭ ಕಾರ್ಯಗಳಿಗೆ ಅಷ್ಟು ಉತ್ತಮವಾಗಿರತಕ್ಕಂಥ ಮುಹೂರ್ತ ಭಾಗದ ಸ್ವಲ್ಪ ಕಡಿಮೆ ಈ ಒಂದು ಶುಕ್ರನ ಪ್ರವೇಶ. ಈ ಒಂದು ವಾರದಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ನೋಡೋಣ. ಯಾವ್ಯಾವ ರಾಶಿಯವರಿಗೆ ಯಾವ ಒಂದು ಸಮಸ್ಯೆ ಇರ್ತಕ್ಕಂಥದ್ದಿರುತ್ತೆ, ಯಾರದ್ದು ಪರಿಹಾರಗಳೇನು, ಎಲ್ಲ ವಿಚಾರ ಕೂಲಂಕುಷವಾಗಿ ತಿಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಕುಜನೊಟ್ಟಿಗೆ ಬುಧನಿದ್ದಾನೆ, ಹುಮ್ಮಸ್ಸಿರ್ತದೆ, ಒಂದು ಮಾತುಕತೆಯಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಇರ್ತದೆ, ಕೆಲಸದಲ್ಲಿ ಹುಮ್ಮಸ್ಸಿರ್ತಕ್ಕಂಥದ್ದಿರುತ್ತೆ, ಬಿಸ್ನೆಸ್ಸಲ್ಲಿ ಚೆನ್ನಾಗಿ ಗ್ರೋತ್ ಆಗ್ತಕ್ಕಂಥದ್ದು ಸಹಿತವಾಗಿ ಕುಜ ಮತ್ತು ಬುಧನ ಸಂಗಮವನ್ನು ನೋಡಿದ್ವಿ. ಆದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಮೂರು ಮತ್ತು ಆರರ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನ ಅಲ್ಲಿ ಸರಿಯಾಗಿ ನೋಡ್ಕೋಬೇಕು.
ಮಿಕ್ಕ ವಿಚಾರಗಳಲ್ಲಿ ಒಂದು ರೀತಿಯಾಗಿ ಬಲದ ವಾತಾವರಣ ಇರ್ತದೆ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ ಷಷ್ಠ ಭಾವಕ್ಕೆ ಹೋಗ್ತಾನೆ. ಅಷ್ಟು ಉತ್ತಮವಾಗಿರ್ತಕ್ಕಂಥ ಧನಾಧಿಪತಿ ಅಂದರೆ ಅಲ್ಲಿ ಒಳ್ಳೆಯದು ಕೂಡ ಸ್ವಲ್ಪ ಕಷ್ಟ. ಅಂದರೆ ಅರ್ಥಾತ್ ಈ ಒಂದು ಅರ್ಥದ ವ್ಯವಸ್ಥೆ ಅಂತ ನೋಡಿದ್ವಿ. ಅರ್ಥ ವ್ಯವಸ್ಥೆ ಅಷ್ಟು ಉತ್ತಮತೆ ಇರಲ್ಲ. ಸಾಲ ಕಾಲ ಸಾಲದ ವಿಚಾರವಾಗಿ, ದಾಂಪತ್ಯದ ವಿಚಾರವಾಗಿ, ಇವೆಲ್ಲದರ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಮೇಷರಾಶಿ ಫ್ಲಕ್ಚುಯೇಟಿಂಗ್ ಆಗ್ತದೆ. ಇಲ್ಲಿ ಚಂದ್ರನ ಸ್ಥಾನಮಾನವನ್ನು ನೋಡಿದ್ರು ಚಂದ್ರ ಹನ್ನೊಂದು ಹನ್ನೆರಡು ಒಂದು ಎರಡರಲ್ಲಿ ಅದು ಹೋಗ್ತದೆ. ಕೊನೆಯಲ್ಲಿ ಮಧ್ಯಭಾಗದಲ್ಲಿ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗ್ತದೆ ಮೇಷರಾಶಿಯವ್ರಿಗೆ. ಏನೋ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ, ನಷ್ಟವನ್ನು ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಇಲ್ಲಿ ಆರರ ಅಧಿಪತಿ ಸಪ್ತಮ ಭಾವದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಆರರ ಭಾವದ ಆರರ ಅಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿರೋದ್ರಿಂದ ನೋಡಿ ಸ್ವಲ್ಪ ಮಟ್ಟಿಗೆ ಹುಮ್ಮಸ್ಸೆಲ್ಲ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಸೂರ್ಯ ಸಹಿತವಾಗಿ ಆರರ ಸ್ಥಾನದಲ್ಲಿದ್ದಾನೆ. ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ, ಎಲ್ಲ ಮತ್ತೊಂದು ನಡೀತದೆ. ಬಟ್ ಆರೋಗ್ಯದ ವಿಚಾರ, ದಾಂಪತ್ಯದ ವಿಚಾರ ಇದು ಸರಿಯಾಗಿ ನೋಡ್ಕೋಬೇಕು. ಸಾಲ ಜಾಸ್ತಿ ಮಾಡ್ಕೋಬೇಡಿ ಈ ವಾರ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಲದ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ವ್ಯಾವಹಾರಿಕವಾಗಿ ಚೆನ್ನಾಗಿದೆ, ನಡೆಯುತ್ತೆ, ಆದರೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಎಷ್ಟು ಇದೆಯೋ ಅದರಲ್ಲಿ ಮ್ಯಾನೇಜ್ ಮಾಡ್ತಕ್ಕಂಥದ್ದು ಕೇಪಬಿಲಿಟಿ ಬಳಸ್ಕೊಳ್ಳಿ. ಇನ್ನು ವಿದ್ಯಾರ್ಥಿಯ ಒಂದು ವರ್ಗವನ್ನು ನೋಡೋದಾದರೆ ಮೇಷರಾಶಿ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರತಕ್ಕಂಥ ಒಂದು ಸಮಯ, ಅಷ್ಟು ಉತ್ತಮತೆ ಇರಲ್ಲ. ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ, ಎಲ್ಲ ಗೊತ್ತಿದೆ ಅಂತಕ್ಕಂಥ ಮೆಲಾಂಕನಿ ಮೆಥಡ್ಸ್ ಬರ್ತಕ್ಕಂಥದ್ದು ಇರ್ತದೆ. ಅದು ಉತ್ತಮವಾಗಿರ್ತಕ್ಕಂಥ ರಿಸಲ್ಟನ್ನು ತಂದುಕೊಡೋದಿಲ್ಲ. ಸ್ವಲ್ಪ ಎಚ್ಚರಿಕೆಯನ್ನು ಮೇಷರಾಶಿಯವರು ನೋಡ್ಕೋಬೇಕಾಗ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಬ ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳು, ಹಯಗ್ರೀವ ಮಂತ್ರಗಳು ಇವೆಲ್ಲ ನಿಮಗೆ ಒಂದಷ್ಟು ಪಾಸಿಟಿವ್ ವೇಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಒಂದಷ್ಟು ಶುಭದ ಕಾಲ ಬರ್ತದೆ. ವೃಷಭ ರಾಶಿಯವರಿಗೆ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದ್ದಾನೆ. ನೋಡಿ, ಮೆಲಗಿ ಆರರ ಸ್ಥಾನದಲ್ಲಿ ಕುಜ ಮತ್ತು ಬುಧರಿದ್ದಾರೆ. ಎರಡು ಮತ್ತು ಐದರ ಅಧಿಪತಿ. ಕೆಲಸ ಕಾರ್ಯಗಳು ವಿಶೇಷವಾಗಿ ನಡೀತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಾಲ ಬಾಧೆ ಇರತಕ್ಕಂಥ ಸಮಯ ವೃಷಭ ರಾಶಿಯವರೆಗೂ ತೋರಿಸ್ತದೆ. ಯಾಕೆಂದರೆ ಒಂಬತ್ತರ ಸ್ಥಾನದಲ್ಲಿ ಒಂಬತ್ತರ ಸ್ಥಾನ ಒಂಬತ್ತನೇ ತಾರೀಕು ಸ್ಥಾನವಲ್ಲ, ಒಂಬತ್ತರ ಒಂಬತ್ತನೇ ತಾರೀಕು ಶುಕ್ರ ನೀಚ ಸ್ಥಾನಕ್ಕೆ ಎಂಟ್ರಿ ಆಗುತ್ತೆ. ಅಲ್ಲಿ ಆರೋಗ್ಯದ ವಿಚಾರವಾಗಿ ನೋಡ್ಕೋಬೇಕು ಭಾಳ ಮುಖ್ಯವಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಚಂದ್ರ ಉತ್ತಮ ಸ್ಥಾನದಲ್ಲಿ ಆದು ಬಂದರೂ ಸಹಿತ ನಿಮ್ಮ ಈ ಒಂದು ಮೆಲಾಂಕನಿ ಆಗಿರ್ತಕ್ಕಂಥ ಮಾತುಕತೆ, ಆಮೇಲಿಂದ ಎಲಸ್ಟೈಸ್ ಮಾಡ್ತಕ್ಕಂಥ ಮಾತುಕತೆಗಳು, ಸುಮ್ಮನೆ ಕ್ರಿಬ್ ಮಾಡ್ತಕ್ಕಂಥ ಮಾತುಗಳು ಸ್ವಲ್ಪ ಸಮಸ್ಯೆಯನ್ನು ತರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ವ್ಯಾವಹಾರಿಕವಾಗಿ ನೋಡೋದು ಸಹಿತ ಸಾಲ ಏನಾದರೂ ವೃಷಭ ರಾಶಿಯವ್ರಿಗೆ ಏನಾದರೂ ತಗಲಾಕೊಂಡ್ರೆ ಸ್ವಲ್ಪ ಕಷ್ಟ.
ಕಿರಿಕಿರಿ ಆಗ್ಬಿಡ್ತದೆ. ಸ್ವಲ್ಪ ತಾಳ್ಮೆಯಿಂದ ವರ್ತನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ಇಲ್ಲಿ ತೋರಿಸ್ತದೆ. ಗುರುವಿನ ಬಲವಿದ್ದರೂ ಸಹಿತ, ಗುರು ಬಲ ಇದೆ, ಗ್ರಹಗಳು ಸಹಿತವಾಗಿ ಏಕಾದಶ ಭಾವದಲ್ಲಿ ಸ್ಥಿತವಾಗಿದ್ದಾವೆ, ದಶಮ ಭಾವದಲ್ಲಿ ಸ್ಥಿತವಾಗಿದ್ದರೂ ಸಹಿತ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಇಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ಳಿ. ರಾಶಿ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗುತ್ತೆ. ಅನ್ನೆಸೆಸರಿ ಥಿಂಕಿಂಗ್ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ ವೃಷಭ ರಾಶಿಯವರಿಗೆ ಈ ವಾರ. ಸ್ವಲ್ಪ ಜಾಗರೂಕರಾಗಿದ್ಕೊಂಡು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ಮಾತ್ರ ಯಶಸ್ಸು ಸಿಗ್ತದೆ. ಬಂಡವಾಳ ರಹಿತ ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸ್ಕೊಳ್ಳಿ. ವೃಷಭ ರಾಶಿಯವರಿಗೆ ಗುರುವಿನ ಬಲ ಅನುಗ್ರಹ ಇರೋದ್ರಿಂದ ಜ್ಞಾನವನ್ನು ಸರಿಯಾಗಿ ಇಟ್ಕೊಳ್ಳಿ. ಅವಾಗ ಆಟೋಮೆಟಿಕ್ಕಾಗಿ ನಿಮಗೆ ದಾರಿನೇ ತೋರಿಸ್ಬಿಡ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆ, ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳನ್ನು, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ವಿದ್ಯಾರ್ಥಿಗಳ ಒಂದು ಕ್ಷೇತ್ರ ಫಲವನ್ನು ನೋಡೋದಾದರೆ ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಎಫರ್ಟ್ ಹಾಕಿ ಕೆಲಸವನ್ನು ಮಾಡಬೇಕು, ಆಗ ಸ್ವಲ್ಪ ಉತ್ತಮತೆ ಬರ್ತದೆ. ಮಿಥುನ ರಾಶಿ, ಆ ರಾಶಿ ಅಧಿಪತಿ ನೋಡಿ ಕುಜನೊಟ್ಟಿಗಿದ್ದಾನೆ. ಕುಜನೊಟ್ಟಿಗಿದ್ದಾಗ ಏನಾಗ್ತದೆ, ಒಂದು ಮತ್ತು ನಾಲ್ಕರ ಅಧಿಪತಿ ಆಗಿರ್ತಕ್ಕಂಥದ್ದು ಕೆಲಸದ ಒತ್ತಡ ಅಂತ ನೋಡೋದು. ಒತ್ತಡ ಬರ್ತದೆ, ಹಣಕಾಸಿನಲ್ಲಿ ಒತ್ತಡ ಬರ್ತದೆ. ಲಗ್ನಾಧಿಪತಿ ಪಂಚಮ ಸ್ಥಾನ, ಕ್ರಿಯೇಟಿವಿಟಿ ಚೆನ್ನಾಗಿರ್ತದೆ. ಒಂದು ರೀತಿಯಾಗಿ ಒಂದು ಮತ್ತು ನಾಲ್ಕರ ಅಧಿಪತಿ ಪಂಚಮ ಸ್ಥಾನ, ಮೂಲ ಮೂಲ ಧರ್ಮ ತ್ರಿಕೋಣ ಅಂತ ನೋಡಿದ್ವಿ. ಕುಜನೊಟ್ಟಿಗಿದ್ದಾನೆ, ಆರು ಮತ್ತು ಹನ್ನೊಂದರ ಅಧಿಪತಿ. ಒಂದು ರೀತಿಯಾಗಿ ಜ್ಞಾನವನ್ನು ಅತಿ ಫಾಸ್ಟಾಗಿ, ಅಂದರೆ ಬುದ್ಧಿಯನ್ನು ಅತಿ ಫಾಸ್ಟಾಗಿ ತೀಕ್ಷ್ಣವಾಗಿ ಓಡಿಸ್ತಕ್ಕಂಥ ಒಂದು ಬುದ್ಧಿಶಕ್ತಿ ನಿಮ್ಮಲ್ಲಿ ಬರ್ತದೆ. ಹಾಗೆ ಅಹಂ ಇರ್ತಕ್ಕಂಥದ್ದಿರುತ್ತೆ. ಪಂಚಮಾಧಿಪತಿ ಜೊತೆ ಅಂದರೆ ಈ ಕುಜನೊಟ್ಟಿಗೆ ಇರೋದ್ರಿಂದ ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಮೂಡ್ತಕ್ಕಂಥದ್ದಿರುತ್ತೆ. ಅತಿ ಬುದ್ಧಿಯನ್ನು ತೋರಿಸ್ಲಿಕ್ಕೆ ಹೋಗ್ಬೇಡಿ. ಆ ಬುದ್ಧಿ ಯಾವ ಕಡೆ ಸರಿಯಾಗಿ ಉಪಯೋಗಿಸ್ಬೇಕೋ ಆ ಕಡೆ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಮಿಥುನ ರಾಶಿಯವ್ರಿಗಾಗುತ್ತೆ. ಆಮೇಲೆ ಮಿಥುನ ರಾಶಿ ನೋಡಿ, ಚತುರ್ಥ ಭಾವದಲ್ಲಿ ಸೂರ್ಯನಿದ್ದಾನೆ. ಜ್ಞಾನ ಅಂದರೆ will power ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತದೆ. ತೃತೀಯ ಕ್ಷೇತ್ರ ಫಲ, ತೃತೀಯದಲ್ಲಿ ಶುಕ್ರ ಕೇತುರಿದ್ದಾರೆ. ಶುಕ್ರ ಮತ್ತು ಕೇತು ಏನಾಗುತ್ತೆ, ಪಂಚಮಾಧಿಪತಿ ಮತ್ತು ನಾ ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥ ತೃತೀಯ ಹನ್ನೆರಡು ಸಲ್ಲದ ಖರ್ಚುಗಳು ನಿರ್ಮಾಣವನ್ನು ಮಾಡ್ತದೆ. ಶುಕ್ರ ಚತುರ್ಥ ಭಾವಕ್ಕೆ ನೀಚನಾಗ್ತಾನೆ. ಒಂದಷ್ಟು ಶುಭದ ಫಲ ಮಿಥುನ ರಾಶಿಯವರಿಗೆ ಬರ್ತದಾಗ ನೀಚನಾದಾಗ. ಯಾಕೆಂದರೆ ಪಂಚಮಾಧಿಪತಿ ಹನ್ನೆರಡರ ಅಧಿಪತಿ ಚತುರ್ಥ ಭಾವದಲ್ಲಿ ಒಂದು ರೀತಿಯಾಗಿ ಕೇಂದ್ರ ಗತನಾದಾಗ ಸ್ವಲ್ಪ ನೆಮ್ಮದಿ, ವಿಲಾಸಿ ಒಂದು ಒಂದು ಅಂದರೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳನ್ನು ಈ ಮಿಥುನ ರಾಶಿಯವರಿಗೆ ಬರ್ತದೆ. ಇನ್ನು ಬಾಸ್ ಕಿರಿಕಿರಿ ಸ್ವಲ್ಪ ಮಟ್ಟಿಗೆ ಇರ್ತಕ್ಕಂಥದ್ದು ಇರುತ್ತೆ, ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮ ಬರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಬಿಸ್ನೆಸ್ದಾರರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ತೋರಿಸ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಇನ್ನು ಮಿಕ್ಕ ವರ್ಗದವರನ್ನು ನೋಡೋದಾದರೆ ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ನಾವು ನೋಡ್ಬೋದು.
ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆ ಅಥವಾ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲ. ಕಟಕ ರಾಶಿಯವರು ಮೊದಲ ವಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಬಾಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳು ನಿಮ್ಮ ಬಿಸ್ನೆಸ್ ಅಥವಾ ಸಂಗಾತಿಯೊಟ್ಟಿಗೆ ಭಿನ್ನಾಭಿಪ್ರಾಯಗಳನ್ನು ಮಾಡಿಕೊಳ್ಬೇಡಿ. ಮಧ್ಯಭಾಗದವರೆಗೂ ಸ್ವಲ್ಪ ಕ್ಲಿಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿ, ತಂದೆಯೊಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯತೆ, ಹಾಗೆ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರ್ತದೆ. ತದನಂತರ ಮಧ್ಯಭಾಗದಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಆಗ್ತದೆ. ಲಾಭಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಕೇತು ಧನಸ್ಥಾನದಲ್ಲಿದ್ದಾನೆ. ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಶುಕ್ರ ತೃತೀಯ ಭಾವಕ್ಕೆ ಹೋದಾಗ ಎಫರ್ಟ್ ಜಾಸ್ತಿ ಆಗ್ಬೇಕಾಗ್ತದೆ ನಿಮ್ಮ ಲಾಭಕ್ಕೋಸ್ಕರ. ಹಾಗೆ ಸ್ವಲ್ಪ ಮಟ್ಟಿಗೆ ಈ ಈ ಡ್ರೈವರ್ ಅಂದರೆ ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು ಅಥವಾ ಒಂದು ಚಾಲಕರ ಒಂದು ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರಿಗೆ ಈ ವಾರ ಸ್ವಲ್ಪ ಮದ್ ಮೇಲೆ ಒಂಬತ್ತರ ತಾರೀಕು ಮೇಲೆ ಸ್ವಲ್ಪ ಬಿಸ್ನೆಸ್ ಡಲ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ವಿದ್ಯಾರ್ಥಿಗಳ ಒಂದು ಸಂಬಂಧವನ್ನು ನೋಡಿದಾಗ ಒಂದು ರೀತಿಯಾಗಿ ಒಂದು ಫಾಸ್ಟ್ ಮೂವಿಂಗ್, ಫಾಸ್ಟ್ ಗ್ರೋತಿಂಗ್ ಇರ್ತಕ್ಕಂಥದ್ದು. ಏನಪ್ಪ ಏನು ಓದ್ತಲೇ ಇರಲಿಲ್ಲ ಆದರೂ ಎಕ್ಸಾಮ್ ಚೆನ್ನಾಗಿ ಬರೆದಿದೆಯಾ, ಈ ಮಾತುಕತೆಗಳು ಬರ್ತಾ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ತೋರಿಸ್ತದೆ. ಚತುರ್ಥ ಭಾವದಲ್ಲಿ ಬುಧ ಮತ್ತು ಕುಜರಿದ್ದಾರೆ, ಇದು ಫಾಸ್ಟ್ ಗ್ರೋಯಿಂಗ್ ಇರ್ತಕ್ಕಂಥ ಸಂದರ್ಭ. ಮೇಲಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ಒಂದು ವ್ಯವಸ್ಥೆ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭದ ಕಾಲ. ಹಾಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಭಾವದಲ್ಲಿ ಬಿಸ್ನೆಸ್ದಾರಿಗೆ ಸ್ವಲ್ಪ ಮಂದಗತಿಯ ಚಾಲನೆ ನಡೀತದೆ ಅಂತ ಹೇಳ್ಕೊಳ್ಳದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ. ಸಾಧ್ಯವಾದರೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯ ದೇವಸ್ಥಾನ, ಗಣಪತಿ ಮಂದಿರವನ್ನು ಭೇಟಿ ಮಾಡಿ ಗರಿಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಒಂದಷ್ಟು ಶುಭದ ಫಲ ಪ್ರಾಪ್ತಿಯಾಗ್ಬಿಡುತ್ತೆ. ಸಿಂಹರಾಶಿ ಸಿಂಹರಾಶಿ ಈ ವಾರದ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಸಿಂಹರಾಶಿಯ ಫಲಾನುಫಲಗಳು, ರಾಶಿಯಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಶುಕ್ರ ಲಗ್ನದಲ್ಲಿದ್ದ, ಕೇತು ಲಗ್ನದಲ್ಲಿದ್ದ, ನಿಗೂಢ ಕಾರ್ಯಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರಲಾರತಕ್ಕಂಥ ಕೂಡ ಇದೆ. ಕೇತು ಲಗ್ನದಲ್ಲಿದ್ದಾಗ ವಿಪರೀತವಾಗಿ ನಿಮಗೆ ಕೋಪ, ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ಆದರೆ ಚಂದ್ರ ಸಪ್ತಮ, ಅಷ್ಟಮ, ನವಮ, ದಶಮದಲ್ಲಿ ಅದು ಹೋಗ್ತಕ್ಕಂಥಿರುತ್ತೆ. ಈ ಸಪ್ತಮದಲ್ಲಿ ಅದು ಹೋಗ್ಬೇಕಾದ್ರೆ ಎದುರಾಳಿ ಅಥವಾ ನಿಮ್ಮ ಸಂಗಾತಿ ಬಗ್ಗೆ ಕುರಿತು ಆಲೋಚನೆಗಳು ಕ್ರಿಯೇಟ್ ಆಗ್ಬೋದು, ಅಥವಾ ಅವರೊಟ್ಟಿಗೆ ವಾಗ್ವಾದಗಳು ಬರ್ಬೋದು, ಅವ್ರ ಮೇಲೆ ನೆಗೆಟಿವ್ಸ್ ಎನರ್ಜಿ ತರ್ತಕ್ಕಂಥ ಸಾಧ್ಯತೆಗಳನ್ನು ತರ್ಬೋದು.
ಸಿಂಹರಾಶಿ ಅಷ್ಟಮ ಸ್ಥಾನದಲ್ಲಿ ಶುಕ್ರನ ಶನಿ ಇದ್ದಾನೆ. ಚಂದ್ರನೊಟ್ಟಿಗೆ ಶನಿ ಆ ಒಂದು ಮಧ್ಯಭಾಗದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು, ಅವಮಾನಗಳನ್ನು ಮಾಡ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ ಮಧ್ಯಾಹ್ನ ಮಧ್ಯಭಾಗದಲ್ಲಿ. ಮಧ್ಯಭಾಗದಿಂದ ಸ್ವಲ್ಪ ಎಚ್ಚರಿಕೆಯನ್ನೇ ಇರಬೇಕಾಗುತ್ತೆ. ಮಧ್ಯಭಾಗದ ನಂತರ ನಿಮಗೆ ಶುಭತ್ವ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ತೃತೀಯಾದ ಭಾವದಲ್ಲಿ ಕುಜ ಬುಧರಿದ್ದಾರೆ. ಎಫರ್ಟಿನ ಮೇಲೆ ನಿಮಗೆ ಸಂಪಾದನೆಗಳಾಗ್ತಕ್ಕಂಥಿರುತ್ತೆ. ಎರಡರ ಸ್ಥಾನದಲ್ಲಿರ್ತಕ್ಕಂಥದ್ದು ಸೂರ್ಯ ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿದೆ. ವಿಲ್ ಪವರಿಂದ ಹಣ ಗಳಿಕೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಹಾಗೆ ಸ್ವಲ್ಪ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥಿರುತ್ತೆ. ಶಿವನ ಅಷ್ಟೋತ್ತರಗಳು, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನೂ ಒಂದು ವಿಚಾರ, ವಿದ್ಯಾರ್ಥಿಗಳ ವರ್ಗದವರನ್ನು ನೋಡಿದ್ರೆ ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ಬೋದು. ಇನ್ನು ಸಂತಾನಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸಮಯವನ್ನು ನೋಡಿಕೊಂಡು ಸಂತಾನ ಮತ್ತೊಂದು I V F ಹೋಗ್ತಕ್ಕಂಥವ್ರು ನೋಡ್ಕೊಳ್ಳಿ, ಅದರ ಜಾತಕವನ್ನು ನೋಡ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ಒಂದು ವಾರದ ಫಲ, ರಾಶಿ ಅಧಿಪತಿ ಕುಜನೊಟ್ಟಿಗಿದ್ದಾನೆ, ಧೈರ್ಯ, ವಿಲ್ ಪವರಲ್ಲಿ ಸೂರ್ಯನಿದ್ದಾನೆ. ಅದರ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಜಾಸ್ತಿ ಆಗ್ಬಿಡ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ಮಾತಿಗೆ ಮಾತು ಸೇರಿಸೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ದಾಂಪತ್ಯದ ವಿಚಾರವಾಗಿ ನಾನು ಹೇಳ್ತಾ ಇದ್ದೇನೆ. ಅದು ನಿಮಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ವಾದ ಪ್ರತಿವಾದಗಳನ್ನು ದೂರ ಇಡಿ. ಶುಕ್ರ ನಷ್ಟಸ್ಥಾನದಲ್ಲಿದ್ದಾನೆ, ದಾಂಪತ್ಯ ವಿರಸಗಳು ತೋರಿಸ್ತದೆ. ಲಗ್ನಕ್ಕೆ ಬರ್ತಾನೆ, ಆಗ ಸ್ವಲ್ಪ ಮಟ್ಟಿಗೆ ಒಂದು ನೀ ಯಾಕೆಂದರೆ ಯಾವುದೇ ಒಂದು ಗ್ರಹ ಲಗ್ನಕ್ಕೆ ಬಂದಾಗ ಅದರ ಮಹತ್ವ ಜಾಸ್ತಿ ಆಗ್ತದೆ. ನೀಚ ಯಾವುದಾದ್ರೂ ಆಗಿರಲಿ, ನೀಚಭಂಗ ರಾಜಯೋಗ ಇವೆಲ್ಲ ನೋಡ್ತೀವಿ ನಾವು. ಕನ್ಯಾ ರಾಶಿ ಸೂರ್ಯ ಕೂಡ ಇದ್ದಾನೆ, ಸೂರ್ಯ ವಿಲ್ ಪವರ್ನ ತೋರಿಸ್ತಾನೆ. ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು, ಚಂದ್ರ ಮೊದಲೇ ಆದ ಹೋಗ್ತಕ್ಕಂಥದ್ದು. ಸ್ವಲ್ಪ ದಾಂಪತ್ಯ ಸ್ವಲ್ಪ ವಿರಸಗಳಿರ್ತಕ್ಕಂಥದ್ದಿರುತ್ತೆ. ವಹಿವಾಟುಗಳು, ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಕ್ಕಂಥ ಸಮಯ. ಖರ್ಚುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಟ್ರಮಂಡಸ್ ಆಗಿರ್ತಕ್ಕಂಥ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿರ್ತದೆ. ವಿದ್ಯಾರ್ಥಿಗಳಿಗೆ ಶುಭವಾಗಿರ್ತಕ್ಕಂಥ ಕಾಲ. ಖಂಡಿತ ಸೂರ್ಯ ಇದ್ದಾನೆ, ಜೊತೆಲಿದ್ದಾನೆ. ಸೂರ್ಯ ಹನ್ನೆರಡರಾಧಿಪತಿ ಆಗಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ will power ಜಾಸ್ತಿ ಆಗ್ತದೆ. ಕೆಲಸ ಕಾರ್ಯಗಳು ಅಂದರೆ ಅರ್ಥಾತ್ ವಿದ್ಯಾರ್ಥಿಯ ಒಂದು ಸ್ಥಾನಮಾನವನ್ನು ನೋಡೋದಾದರೆ ಆ ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭದ ಕಾಲ ಪ್ರಾಪ್ತಿಯಾಗ್ತದೆ. ಹಾಗೆ ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಸಹಿತವಾಗಿ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಸುಬ್ರಹ್ಮಣ್ಯನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ತುಲಾರಾಶಿ ಈ ವಾರದ ಫಲಾಫಲ. ರಾಶಿಯಲ್ಲಿ ಬುಧ ಕುಜರಿದ್ದಾರೆ. ಕೆಲಸ ಕಾರ್ಯಗಳು ತಮ್ಮ ಪ್ರಯತ್ನವನ್ನು ಹಾಕಿದಾಗ ಮಾತ್ರ ಯಶಸ್ಸು ಸಿಗುತ್ತೆ. ಇನ್ನೇನು ಕೆಲಸ ಆಯಿತು ಸ್ವಲ್ಪ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ತುಲಾರಾಶಿಯವರಿಗೆ ಬರ್ತದೆ.
ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ನಿರ್ಧಾರಗಳನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಹಣಕಾಸಿನ ವ್ಯವಸ್ಥೆ ಪ್ಲ್ಯಾನ್ ಮಾಡಿ ಮಾಡ್ಕೊಳ್ತಕ್ಕಂಥದ್ದು ಅದು ಮುಖ್ಯ. ಮಿಲಗಿ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರಿಂದ ಹನ್ನೆರಡರ ಸ್ಥಾನಕ್ಕೆ ಬರ್ತದೆ, ನೀಚನಾಗ್ತಾರೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಬಟ್ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಒಂದು ಮತ್ತು ಎಂಟರ ಅಧಿಪತಿ ಹನ್ನೆರಡರ ಸ್ಥಾನ ಇಲ್ಲ ಸಲ್ಲದ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಸಾಧ್ಯತೆ ಇರ್ತದೆ, ಎಚ್ಚರಿಕೆಯಾಗಿ ನೋಡ್ಕೋಬೇಕು. ತುಲಾರಾಶಿಯವ್ರದ್ದು ನೋಡೋದಾದರೆ ನೋಡಿ, ತುಲಾರಾಶಿಯವ್ರಿಗೆ ಈ ಚಂದ್ರನ ಸ್ಥಾನಮಾನವನ್ನು ಮೊದಲ ಭಾಗದಲ್ಲಿ ಅತಿಯಾಗಿರ್ತಕ್ಕಂಥ ಆತ್ಮವಿಶ್ವಾಸ ಒಳ್ಳೆಯದಲ್ಲ, ಹಾಗೆ ಲೇಜಿನೆಸ್ಸು ಒಳ್ಳೆಯದಲ್ಲ. ಮಧ್ಯಭಾಗದಿಂದ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತೀರಿ. ಚಂದ್ರ ಅಷ್ಟಮ ಸ್ಥಾನಕ್ಕೆ ಬಂದಾಗ ಕೊನೆಯಲ್ಲೂ ಸ್ವಲ್ಪ ಮಟ್ಟಿಗೆ ಅಡಚಣೆ ಬರ್ತಕ್ಕಂಥದ್ದಿರೋದ್ರಿಂದ ಎಚ್ಚರಿಕೆ, ದುರ್ಗಾರಾಧನೆ, ಹಾಗೆ ಸಾಧ್ಯವಾದರೆ ಇರುವೆಗುಡಿಗೆ ಸಕ್ಕರೆ, ದುರ್ಗಾ ದೇವಸ್ಥಾನಕ್ಕೆ ಕನಕಲ ಪುಷ್ಪವನ್ನು ಕೊಟ್ಟು ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ. ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಮಾಧಾನವಾಗಿರ್ತಕ್ಕಂಥ ವಾತಾವರಣವನ್ನು ಬೆಳೆಸ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ. ಬಿಸ್ನೆಸ್ದಾರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಅತಿ ಹೆಚ್ಚು ನಿಮ್ಮ ಒಂದು ಏನು ವ್ಯಾಮೋಹ ಅರ್ಥಾತ್ ನಿಮ್ಮ ಶಕ್ತಿ ಸುಮ್ಮನೆ ಅನ್ನೆಸೆಸರಿಯಾಗಿ ಬೇರೆ ಕಡೆ ಯೂಸ್ ಮಾಡಬೇಡಿ, ಅದು ಒಳ್ಳೆಯದಲ್ಲ. ಅಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಿಗೆ ಪ್ರೇರಣೆಯನ್ನು ಕೊಡೋದಿಲ್ಲ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಸಮಾಧಾನದಿಂದ ವರ್ತನೆಯನ್ನು ಮಾಡಿಕೊಳ್ಳಿ, ತುಲಾರಾಶಿಯವರಿಗೆ ಒಳ್ಳೆಯದಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ, ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ನಷ್ಟ ಸ್ಥಾನದಲ್ಲಿದ್ದಾನೆ, ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಒಂಬತ್ತರಾಧಿಪತಿ ನಷ್ಟ ಸ್ಥಾನ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ವಿದೇಶ ಪ್ರಯಾಣ ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ ತುಲಾ ವಿಶ್ವ ವೃಶ್ಚಿಕ ರಾಶಿಯವರಿಗೆ. ಆದರೆ ಆರೋಗ್ಯ, ಸಾಲದ ಬಾಧೆ, ನಷ್ಟ, ಲಾಭದಲ್ಲಿ ನಷ್ಟ ಇವೆಲ್ಲ ತೋರಿಸ್ತದೆ, ಎಚ್ಚರ. ವೃಶ್ಚಿಕ ರಾಶಿಯವರಿಗೆ ಚಂದ್ರನ ಸ್ಥಾನಮಾನವನ್ನು ನೋಡಿದ್ರು ನಾಲ್ಕು ಐದು ಆರು ಏಳರಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಗುರುಬಲವಿಲ್ಲ, ಕೆಲಸ ಕಾರ್ಯಗಳು ಹಿನ್ನಡೆ ಸಾಧಿಸ್ತದೆ. ಧನಾಧಿಪತಿಯಾಗಿರ್ತಕ್ಕಂಥ ಅಷ್ಟಮ ಸ್ಥಾನ ಒಮ್ಮೆ ಸಖತ್ತಾಗಿ ಬರುತ್ತೆ ಅನ್ಸುತ್ತೆ, ಇಲ್ಲವೇ ಇಲ್ಲ. ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರ್ತದೆ. ಅನ್ನೆಸೆಸರಿಯಾಗಿ ಯಾರೊಟ್ಟಿಗೂ ವಾಗ್ವಾದಗಳಿಗೆ ಕೊಡಬೇಡಿ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳು ವೃಶ್ಚಿಕ ರಾಶಿಯವರಿಗೆ ಈ ವಾರದಲ್ಲಿ ತೋರಿಸ್ತದೆ, ಎಚ್ಚರ. ದಶಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಚೆನ್ನಾಗಿ ಕೊಡ್ತಾನೆ. ದಶಮ ಸ್ಥಾನದಲ್ಲಿ ಶುಕ್ರ ಹನ್ನೊಂದರ ಸ್ಥಾನಕ್ಕೆ ಬರುತ್ತೆ. ಲಾಭದ ವಿಚಾರ, ನಷ್ಟಾಧಿಪತಿ ಲಾಭ, ಲಾಭದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಅಂದರೂ ಅಲ್ಲಿ ನಿಮಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ನೀವು ಮಾಡ್ತಕ್ಕಂಥ ಕೆಲಸ ಆಂಜನೇಯನ ದೇವಸ್ಥಾನ ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೆಸರುಕಾಳು ಫಲಹಾರವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳ ಪಠಣೆ ಖಂಡಿತವಾಗಿ ಮಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ. ಧನುರಾಶಿ, ಧನುರಾಶಿ ನೋಡಿ, ಲಾಭಸ್ಥಾನದಲ್ಲಿ ಕುಜ ಬುಧರಿದ್ದಾರೆ.
ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸೂರ್ಯ, ಒಂದು ರೀತಿಯಾಗಿ ಬಲ ಜಾಸ್ತಿ ಇದೆ, ಕಾರ್ಯಗಳು ನಡೀತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಕಾಲ ಚೆನ್ನಾಗಿ ಟ್ರೆಮೆಂಡಸ್ ಆಗಿರ್ತಕ್ಕಂಥದ್ದು ಇರುತ್ತೆ. ಆ ಲೇಜಿನೆಸ್ ಬಿಟ್ಟು ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಲಗ್ನ ಭಾವದಲ್ಲಿ, ಕೇಂದ್ರ ಭಾವದಲ್ಲಿ ಗ್ರಹಗಳು ಹೆಚ್ಚಿದ್ದಾಗ ಒಂದು ರೀತಿಯಾಗಿ ಬಲ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಧನುರಾಶಿಯವರಿಗೆ ಪ್ರಯತ್ನ ಬಿದ್ದಷ್ಟು ಕೂಡ ಉತ್ತಮತೆಯನ್ನು ತೋರಿಸ್ತದೆ. ವಿದ್ಯಾರ್ಥಿಗಳು ಹಾಗೆ ಬಿಸ್ನೆಸ್ದಾರರು, ವೈವಾಹಿಕ ಜೀವನ ಯಾವುದೇ ಆಗಲಿ, ಜಸ್ಟ್ ನಿಮ್ಮ ಪ್ರಯತ್ನದಿಂದ ಗೆಲುವು ಸಾಧ್ಯತೆ. ನೂರಕ್ಕೆ ನೂರು ಭಾಗ ತುಂಬ ಒಂದು ಶುಭಕಾಲ ಇರ್ತಕ್ಕಂಥ ಧನುರಾಶಿಯವರಿಗೆ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಗುರುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಚಾಂಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತದೆ. ಮಕರ ರಾಶಿ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ವಕ್ರನಾಗಿದ್ದಾನೆ. ಹಲವಾರು ಪ್ರಯತ್ನದ ಮೂಲಕ ಗೆಲುವು, ನಾನು ಸರಿ ಸರಿ ಹೇಳ್ತಾ ಇರ್ತೀನಿ. ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಒಂಬತ್ತರ ಸ್ಥಾನದಲ್ಲಿದ್ದಾನೆ, ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಒಮ್ಮೊಮ್ಮೆ ಚೆನ್ನಾಗಿ ಲಾಭದ ಪ್ರಾಪ್ತಿ ಆಗ್ತಕ್ಕಂಥಿರುತ್ತೆ, ಹಣಕಾಸಿನಲ್ಲೂ ಸಮಸ್ಯೆ ಬರುತ್ತೆ. ಅದೇ ಶುಕ್ರ ನಿಮಗೆ ಒಂಬತ್ತರ ಸ್ಥಾನಕ್ಕೆ, ಭಾಗ್ಯಸ್ಥಾನಕ್ಕೆ ನೀಚನಾಗ್ತಾನೆ. ಭಾಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪದಚ್ಯುತಿ, ಕೆಲಸದಲ್ಲಿ ಸ್ವಲ್ಪ ಒತ್ತಡತೆಯನ್ನು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ನೋಡಿ, ಮಕರ ರಾಶಿಯವ್ರಿಗೆ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧ ಕುಜರಿದ್ದಾರೆ. ಆದರೆ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ ಬುಧ ಯಾವುದಾದ್ರೂ ಒಂದು ಸಹಾಯ ಹಸ್ತ, ದೇವರ ಆಶೀರ್ವಾದದ ಮೇಲೆಗೆ ಗೆಲುವನ್ನು ತೋರಿಸ್ತಕ್ಕಂಥದ್ದಿರ್ತದೆ. ಆರು ಮತ್ತು ಒಂಬತ್ತರ ಅಧಿಪತಿ ದಶಮ ಸ್ಥಾನದಲ್ಲಿ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಆದರೆ ದಶಮಾಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಬಾಸ್ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ಬೋದು, ಅಥವಾ ಪ್ರಯಾಣದಲ್ಲಿ ವಿಳಂಬತೆಯನ್ನು ತೋರಿಸ್ಬೋದು. ಸ್ವಲ್ಪ ಮಟ್ಟಿಗೆ ಮಕರ ರಾಶಿಯವರು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ಒಂದು ವಾತಾವರಣ ಇರತಕ್ಕಂಥಿರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದ ವಿಚಾರವಾಗಿ ಮಕರ ರಾಶಿಯವರಿಗೆ ತಾಂಡ್ರು ಸಹಿತವಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ನಾವು ನೋಡ್ಬೋದು. ಸಾಧ್ಯವಾದಷ್ಟು ಮಕರ ರಾಶಿಯಲ್ಲಿದ್ದೀರಿ ತಾವು, ಮಕರ ರಾಶಿಯವರು ಶಿವನ ಆರಾಧನೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಒಳ್ಳೆಯದಾಗ್ತದೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ರಾಶಿಯಾಧಿಪತಿ ಎರಡರ ಸ್ಥಾನದಲ್ಲಿದ್ದರೆ ಹಣಕಾಸು ವಹಿವಾಟುಗಳು, ಕುಟುಂಬ ವ್ಯವಸ್ಥೆ, ಕಾನ್ಸಂಟ್ರೇಷನ್ ಮತ್ತೊಂದು ಎಲ್ಲ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನಿರ್ಣಯ ಮಾಡ್ಬೋದು. ಕುಂಭರಾಶಿಯಲ್ಲೇ ರಾಹು ಇದ್ದಾನೆ, ಚಂದ್ರನು ಕೂಡ ಬರ್ತದೆ. ಒಂದು ಸ್ವಲ್ಪ ಮಟ್ಟಿಗೆ ಅತಿಯಾದಂಥ ಒಂದು ತನ್ನ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡ್ಕೊಳ್ಳಿ. ನಾನು ಮಾಡೇ ಮಾಡ್ತೀನಿ, ನನ್ನಿಂದ ಆಗ್ತದೆ ಅಂತಕ್ಕಂಥದ್ದನ್ನು ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ತೋರಿಸ್ತದೆ. ಈ ವಾರದ ಮಧ್ಯಭಾಗದಿಂದ ಕುಂಭರಾಶಿಯವರ್ಗ ನಾವು ನೋಡೋದಾದರೆ ನೋಡಿ, ಕುಂಭರಾಶಿ ವಿಚಾರಕ್ಕೆ ಬಂದಾಗ ನವಮ ಸ್ಥಾನದಲ್ಲಿ ಬುಧ ಮತ್ತು ಕುಜರಿದ್ದಾರೆ. ಪಂಚಮಾಧಿಪತಿ ಅಷ್ಟಮಾಧಿಪತಿ ನವಮ ಸ್ಥಾನದಲ್ಲಿದ್ದಾರೆ. ಮಲಗಿ ಹನ್ನೊಂದರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಚತುರ್ಥ ತೃತೀಯಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ತಾವು ಕಾರ್ಯಪ್ರವೃತ್ತರಾಗಬೇಕು.
ಲಾಭಕ್ಕೋಸ್ಕರ, ಕೆಲಸಕ್ಕೋಸ್ಕರ ಸ್ವಲ್ಪ ಕಾರ್ಯಪ್ರವೃತ್ತಿ, ಎಫರ್ಟ್, ಸ್ವಲ್ಪ ಚೇಂಜಸ್, ಸಣ್ಣ ಪುಟ್ಟ ಚೇಂಜಸ್, ಬದಲಾವಣೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಈ ವಾರದ ತತ್ವ. ಮ್ಯಾಕ್ಸಿಮಮ್ ನೀವು ಈ ವಾರ ಯೂಶಲಿ ಒಂದು ಸಣ್ಣ ಬದಲಾವಣೆ ನಿಮ್ಮ ಜೀವನದಲ್ಲಿ ಕಾಣಿಸುತ್ತೆ. ಆ ಬದಲಾವಣೆ ಶುಭತ್ವವನ್ನು ತರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ಕುಂಭರಾಶಿಯವರು ವಹಿಸ್ಕೋಬೇಕು. ಸಾಲಕ್ಕೆ ಜಾಸ್ತಿ ಒಂದು ಜಾಸ್ತಿ ಸಾಲ ಮಾಡ್ಕೊಳ್ಬೇಡಿ. ಸಾಲ ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟು ಬೇಗ ತೀರೋದಿಲ್ಲ. ಮೇಲಾಗಿ ಗುರು ಆರರ ಸ್ಥಾನಕ್ಕೆ ಮುಂದಿನ ದಿನಮಾನಗಳಲ್ಲಿ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಸಾಲ ಜಾಸ್ತಿ ಮಾಡ್ಕೋಬೇಡಿ. ವಾರದ ಮಧ್ಯಭಾಗದಿಂದ ಒಂದಷ್ಟು ಶುಭದ ಕಾರ್ಯಗಳಲ್ಲಿ ತಲ್ಲೀನತೆ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ. ಬಿಸ್ನೆಸ್ ವರ್ಗದವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ವೈವಾಹಿಕ ಜೀವನದಲ್ಲಿ ಸಾಧಾರಣವಾಗಿರತಕ್ಕಂಥ ಫಲ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಸಣ್ಣ ಪುಟ್ಟ ಕ್ಲಾಶಸ್ ಇದ್ದೇ ಇರ್ತದೆ ಆಗಿಂದಾಗೆ. ಪ್ರೀತಿ ಪಾತ್ರರೊಟ್ಟಿಗೆ ಕ್ಲಾಶಸ್ ಜಾಸ್ತಿ ಆಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತದೆ. ಶಿವನ ಆರಾಧನೆ, ಸಾಧ್ಯವಾದರೆ ಭಾನುವಾರಗಳಂದು ಶಿವನಿಗೆ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿಯ ಈ ವಾರದ ಫಲಾಫಲ ನೋಡಿ. ಮೀನರಾಶಿ ರಾಶಿಯಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಸುಖವನ್ನು ಕಾಣಬೇಕು, ಮಕ್ಕಳ ಏಳಿಗೆಯನ್ನು ಕಾಣಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ. ಲಗ್ನದಲ್ಲೇ ಶನಿ ಇದ್ದಾನೆ, ವಕ್ರನಾಗಿದ್ದಾನೆ. ಲೇಸಿನೆಸ್ ಬಿಟ್ಟು ಕಾರ್ಯಪ್ರವೃತ್ತರಾಗಿ. ಸಪ್ತಮ ಭಾವದಲ್ಲಿ ಸೂರ್ಯ ಮತ್ತು ಶುಕ್ರ ಕೂಡ ಸಪ್ತಮ ಭಾವಕ್ಕೆ ಬರುತ್ತೆ. ಒಂದು ರೀತಿಯಾಗಿ ಕೆಲಸ ಕಾರ್ಯಗಳು, ಹಾಗೆ ತಮ್ಮ ಒಂದು ಮೆರಿ ಒಂದು ವೈವಾಹಿಕ ಜೀವನಗಳು ಅಥವಾ ಬಿಸ್ನೆಸ್ ವಿಚಾರಗಳಲ್ಲಿ ಸಣ್ಣ ಪುಟ್ಟ ಏಳಿಗೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ, ನಿಂತ ಕಾರ್ಯಗಳು ಸ್ವಲ್ಪ ಮೂಮೆಂಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಕುಜ ಎರಡು ಮತ್ತು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಥವಾ ಎದುರಾಳಿಗಳಿಂದ ಅವಮಾನಗಳು ಕೆಲವೊಂದು ಬಾರಿ ಆಗ್ತಕ್ಕಂಥದ್ದಿರೋದ್ರಿಂದ ತಾವು ವಿಷ್ಣುವಿನ ಆರಾಧನೆ ಮೀನರಾಶಿಯವರು ಮಾಡಿಕೊಳ್ಳೇಬೇಕು. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು, ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಬಿಸ್ನೆಸ್ಸಲ್ಲಿ ಒಮ್ಮೆ ಫ್ಲಕ್ಚುಯೇಟಿಂಗ್ ಆಗ್ತದೆ, ಚೆನ್ನಾಗಿ ಲಾಭ ಬರ್ತದೆ, ಸ್ವಲ್ಪ ನಷ್ಟವನ್ನು ಕೂಡ ಆಗ್ತಕ್ಕಂಥದ್ದಿರುತ್ತೆ. ಆಮೇಲೆ ಲಾಭಾಧಿಪತಿ ವಕ್ರನಾಗಿರೋದ್ರಿಂದ ನಿಮಗೆ ಸ್ವಲ್ಪ ನಿಧಾನ ಮಂದಗತಿಯಲ್ಲಿರ್ತಕ್ಕಂಥದ್ದಿರ್ತದೆ. ಯಾರನ್ನೇ ಆಗಲಿ ನಂಬಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟ ಪರಿಸ್ಥಿತಿಯನ್ನು ತರ್ತಕ್ಕಂಥದ್ದಿರುತ್ತೆ. ಬದಲಾವಣೆ ಯಾವುದೇ ವಿಚಾರದಲ್ಲಿ ನೋಡಿ, ಬದಲಾವಣೆ ಅಂತ ನೋಡಿದಾಗ ನಿಮಗೆ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಮೀನರಾಶಿಯವ್ರಿಗೆ ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನ. ಆ ಬದಲಾವಣೆಗೆ ಪ್ರೇರಿತ ಅಷ್ಟು ಉತ್ತಮವಿಲ್ಲ. ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ನೀವು ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆಗಿಂದಾಗ್ಗೆ ಸ್ವಲ್ಪ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಕಣಗಲ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲ. ಸ್ನೇಹಿತರೆ, ನಮ್ಮ ಚಾನಲಿಂದ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.